ಬೆಳಗಾವಿ ಜಿಲ್ಲೆ ಯರಗಟ್ಟಿ ತಾಲೂಕಿನ ಸುಕ್ಷೇತ್ರ ಬೆನಕಟ್ಟಿ ಗ್ರಾಮದಲ್ಲಿ ಪ್ರತಿ 3 ವರ್ಷಗಳು ಒಮ್ಮೆ ಶ್ರೀ ಜಗನ್ಮಾತೆ ಶ್ರೀ ತಾಯಿ ದುರ್ಗಾ ಮಾತೆಯ ಜಾತ್ರೆ ನಡೆಯುತ್ತದೆ. ಈ ಜಾತ್ರೆಯಲ್ಲಿ ಭಕ್ತಾದಿಗಳ ಜನಸಮೂಹ ಮೂಡಿ ಬರುತ್ತೆ ಅಂತ ಹೇಳ್ಬೋದು. ಶ್ರೀ ಬೆನಕಟ್ಟಿ ಗ್ರಾಮದ ಯುವಕರು, ಹಿರಿಯರು ಶ್ರೀ ದುರ್ಗಾ ಮಾತೆಯ 11 ದಿನಗಳ ಕಾಲ ಶ್ರೀ ದುರ್ಗಾದೇವಿ ಮಾತೆಯ ಜಾತ್ರೆಯನ್ನು ಅತ್ಯುತ್ತಮವಾಗಿ ನೆರವೇರಿಸುತ್ತಾರೆ ಅಂತಲೇ ಹೇಳ್ಬೋದು. ಈ ಜಾತ್ರೆಯು 29/4/2025ರಂದು ಪ್ರಾರಂಭವಾಗಿ 7/5/2025ರಂದು ಮುಕ್ತಾಯಗೊಳ್ಳುತ್ತದೆ. 11 ದಿನಗಳ ಕಾಲ ಶ್ರೀ ಬೆನಕಟ್ಟಿ ಗ್ರಾಮದ ಯುವಕರು, ಹಿರಿಯರು ಅತ್ಯುತ್ತಮವಾಗಿ ದುರ್ಗಾದೇವಿ ಜಾತ್ರೆಯನ್ನು ನೆರವೇರಿಸುತ್ತಾರೆ. ಅದೇ ತೆರನಾಗಿ ಈ ಜಾತ್ರೆ 29/4/2025ರಂದು ದುರ್ಗಾದೇವಿ ಮಾತೆಗೆ ಅಭಿಷೇಕ ಹಾಗೂ ಮಹಾಪೂಜೆಯನ್ನು ವಿಜೃಂಭವಾಗಿ ನೆರವೇರಿಸುತ್ತಾರೆ. ಮತ್ತೆ ದಿನಾಂಕ 1/5/2025ರಂದು ಶ್ರೀ ಬೆನಕಟ್ಟಿ ಗ್ರಾಮದ ಶ್ರೀ ದುರ್ಗಾದೇವಿ ನಾಟ್ಯ ಸಂಘ ಬೆನಕಟ್ಟಿ ಇವರಿಂದ ಒಂದು ಸುಂದರ ಸಾಮಾಜಿಕ ನಾಟಕ ಇರುತ್ತದೆ.
ಚಕ್ರವರ್ತಿ, ಏಕೆ ಬಹಳ ವಿಚಾರ ಮಾಡ್ತಿರುವೆ?
ಏನಿಲ್ಲ, ಹೆಣ್ಣದ ಜೊತೆ ಇನ್ನು ಏನಾದರೂ ಎಂದು ವಿಚಾರಿಸಿದಷ್ಟೇ.
ಸಾವ್ಕಾರ, ಕುಡಿಯಾಕ ಹೆಂಡ ತಂದನ, ತಿನ್ನಾಕ ಕಂಡ ತಂದನ, ಕುಡಿದು ಕುಪ್ಪಳ್ಸಾಕ ಕಮ್ಮನ ಹುಡುಗಿ ತಂದ್ರಿ ಅಪ್ಪ.
ರಾತ್ರಿ ಮೊನ್ನೆ ನಡೆದ ರೈತರ ಸಮಾವೇಶವನ್ನು ಹದಗೆಡಿಸಿ ಸಮಾವೇಶದಲ್ಲಿ ಆ ಶಿವರಾಯನ ಬಡ ಹೊಡೆದ ಘಟನೆ ಬಗ್ಗೆ ಏನೋ ಬಹಳ ಸಕ್ಕರೆಯನ್ನು ಮಾತನಾಡಿ ಅಂತಲ್ಲ ಆ ಶಿವರಾಯ.
ಸಾವ್ಕಾರ, ಆ ಶಿವರಾಯ ಶಿವರಾಯ ಏನ್ ಮಾತಾಡಿಲ್ರಿ? ಆ ಶಿವರಾಯ ತಮ್ಮ ಕಣಕದಾನ್ರಿ ಮಗ.
ಛೇ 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 ಛೇ, ಬಾಳ ಬಾಳ ಮಾತಾಡ್ರಿ ಮಗ ರೀ.
ಏನೆಂದು ಮಾತನಾಡಿದಾನೆ ಆ ಬಡ ಅಧಿಕಾರಿ?
ಸಾವ್ಕಾರ, ನಿಮ್ಮ ಸಿರಾ ಕಡದ ನಮ್ಮೂರ ಅಗಸಿ ಮಗ ಕಟ್ತನನ್ರಿ ಅಪ್ಪ, ಕಟ್ತನ.
ನಾಟಕದ ಹೆಸರು ಗಂಡುಗಲಿ ಕ್ರಾಂತಿ ಹುಲಿ ಎಂಬ ಸುಂದರ ಸಾಮಾಜಿಕ ನಾಟಕವನ್ನು ಶ್ರೀ ಬೆನಕಟ್ಟಿ ಗ್ರಾಮದ ದುರ್ಗಾದೇವಿ ಯುವಕರು ನಾಟ್ಯ ಸಂಘ ನೆರವೇರಿಸುತ್ತಲಿದ್ದಾರೆ. ಈ ನಾಟಕದ ಹೆಸರು ಗಂಡುಗಲಿ ಕ್ರಾಂತಿ ಹುಲಿ ಎಂಬ ಸುಂದರ ಸಾಮಾಜಿಕ ನಾಟಕ 1/5/2025ರಂದು ರಾತ್ರಿ 10 ಗಂಟೆಗೆ ಇರುತ್ತದೆ. ಈ ನಾಟಕದ ಅರ್ಥ ಕಲಿಯುಗದ ರಾಯಣ್ಣ.
ಕಲಿಯುಗದ ರಾಯಣ್ಣ ಎಂಬ ಸುಂದರ ಸಾಮಾಜಿಕ ಅರ್ಥಾರ್ಥವನ್ನು ಇಟ್ಟುಕೊಂಡು ಗಂಡುಗಲಿ ಕ್ರಾಂತಿ ಹುಲಿ ಎಂಬ ನಾಟಕವನ್ನು ನೆರವೇರಿಸುತ್ತಿದ್ದಾರೆ. ಈ ನಾಟಕದ ಉದ್ದೇಶ ಇಷ್ಟೇ. ಈ ಕೆಟ್ಟು ಹೋದ ಕಲಿಯುಗದಲ್ಲಿ ಪ್ರತಿಯೊಂದು ಮನೆಗೆ ವೀರ ಧೀರ ಶೂರ ಎಂದೇ ಖ್ಯಾತಿಯಾಗಿರುವ ಸಂಗೊಳ್ಳಿ ರಾಯಣ್ಣನಂತ ಒಬ್ಬ ಹುಡುಗ ಪ್ರತಿಯೊಂದು ಮನೆಯಲ್ಲಿ ಇರಬೇಕು ಎನ್ನುವುದೇ ಈ ನಾಟಕದ ಉದ್ದೇಶ.
ಮುಗಿಸಿ ಮಣ್ಣು ಕೊಂಡು ಕೈ ಕಳೆದುಕೊಂಡಿದ್ದಾನೆ. ಏ ಬಹದ್ದೂರ್ ಚಕ್ರವರ್ತಿ, ಸೋಮನೆ, ಇಲ್ಲಿಂದ ಹೊರಟು ಹೋಗು.
ಹೊರಟು ಹೋಗಲು ಬಂದರ ಚಕ್ರವರ್ತಿ. ಮೊನ್ನೆ ಮಾಡಿದ ರೈತರ ಸಮಾವೇಶದಲ್ಲಿ ನಮ್ಮ ಅಣ್ಣನ ಮೇಲೆ ಕೈ ಮಾಡಿದ ಈ ನಾಗೇಗೌಡನ ಕೈ ಕಾಲುಗಳನ್ನು ಕತ್ತರಿಸಿ, ನನ್ನ ಹೊಟ್ಟೆಯಲ್ಲಿ ಸೇರಿದ ಇವರ ಮೈ ಚರ್ಮವನ್ನು ಸುಲಿದು ನಮ್ಮ ಅಣ್ಣ ಶಿವರಾಯರನ್ನು ಯಾತ್ರೆಯನ್ನು ಮಾಡಿದ ಮಗನೇ, ಈ ಕನಕನ ಮನಸ್ಸಿಗೆ ನೆಮ್ಮದಿ.
ಯಾ ಸತ್ತರ ಕೊನೆ ಕನಕ, ಈ ನಾಗವನ್ನ ಚರ್ಮ ಸುಲಿದು ಆ ಹಾಗೆ ಕೊಟ್ಟಿದ ನನ್ನ ಮಗನಿಗೆ ಶಿವ ನಿಮ್ಮಣ್ಣ ಶಿವರಾಜನಿಗೆ ಪಾದರಕ್ಷಣೆ ಮಾಡ್ತೇನೆ ಅಂತ ದಿಟ್ಟವಾಗಿ ಇದೆಯಾ ಅಲಕಾರನ ಮಗನೇ?
ಲೇ ನಾಗೇಗೌಡ, ದೇವರ ನನಗೆ ಸೂರ್ಯ ಲೇ, 18 ಜನ ರಕ್ತಕ್ಕೆ ಹೋಗಿದ ಅಡಗಟ್ಟಿಗೌಡ, ದೇವರ ನನಗೆ ಸೂರ್ಯ ಮಗನಿಂದ ಹಾಗಲ್ಲ ಕುಣೆ ನಾಡಿನ ಜೀವನದಿಂದ ಹೊರಸಲಾರೆ.
ಮರ್ಯಾದೆ ಹೇಳ್ತಾನೆ, ಎತ್ತಿದ ಕೊಟ್ಟನು ಕೆಳಗಿಳಿಸು. ಇಲ್ಲಾಂದ್ರೆ ಇದೇ ಪಿಸ್ತೂಲಿಂದ ಎದೆ ಗುಂಡಿಗೆ ಸೀಳಿ ಬಿಸಿ ರಕ್ತ ಕುಡಿದು ಬಿಟ್ಟ ಮಗನ. ಮೊದಲು ಎಚ್ಚರ.
ಏ, ನನಗೆ ಎಚ್ಚರ ಹೇಳುವ ಉತ್ತ ಸೂರ್ಯ ಮಗನೇ.